Hi all, welcome back to my new vlog. ಇವತ್ತು ಸೋಮವಾರ. ಇವತ್ತು ಎಷ್ಟು ಜೋರು ಮಳೆ ಅಂದರೆ ಮಾರ್ನಿಂಗಿಂದ ಅಷ್ಟೇ ತುಂಬಾ ಜೋರು ಮಳೆ. ಇಲ್ಲಿ ಮಂಗಳೂರು ಸೈಡ್ ಅಂದರೆ ದಕ್ಷಿಣ ಕನ್ನಡ ಎಲ್ಲ ಶಾಲೆ ಕಾಲೇಜ್ಗೆ ರಜೆ ಇವತ್ತು. ಹಾಗೆ ಈ ಮಳೆಗಾಲದಲ್ಲಿ ಈ ಸಲ ಏನಾಯ್ತಂದರೆ ಶಾಲೆಗಿಂತ ಮಕ್ಕಳಿಗೆ ರಜೆನೇ ಜಾಸ್ತಿ ಆಯಿತು ಅಂತಲೇ ಹೇಳ್ಬೋದು. ಇಲ್ಲಿ ನೋಡ್ತಿರ್ಬೋದು ನಮ್ಮ ಮನೆ ಅವಸ್ಥೆ ಯಾವ ರೀತಿ ಆಗಿದೆ ಅಂತ. ಮಳೆಗೆ ಇಲ್ಲಿ ಫುಲ್ ಜರ್ದೋಗ್ಬಿಟ್ಟಿದೆ. ಅಂದರೆ ಅದು ಫುಲ್ ಸ್ವಲ್ಪ ಬ್ರೇಕ್ ಆಗಿತ್ತು, ಹಾಗಾಗಿ ಜರ್ದೆ ಹೋಗಿದೆ. ಅಂದರೆ ಕೆಳಗಿಂದ ಎಲ್ಲ ಜೋರು ಮಳೆ ಬಂದು ಮಣ್ಣೆಲ್ಲ ಹೋಗಿತ್ತು. ಸೊ ಅದಿವತ್ತು ಜರ್ದು ಬಿದ್ದಿದೆ. ಒಂದು ವೇಳೆ ಅಲ್ಲೇನಾದರೂ ಮಕ್ಕಳೆಲ್ಲಾದರೂ ಅಲ್ಲೇ ಓಡಾಡ್ತಾ ಇರ್ತಾರೆ, ಒಂದು ವೇಳೆ ಬೀಳೋ ಟೈಮಲ್ಲಿ ಮಕ್ಕಳೇನಾದ್ರು ಇದ್ದಿದ್ರೆ ಉಂಟಲ್ವ, ಅಷ್ಟೇ ಗತಿ ಒಂದು ಇದಾಗ್ತಿತ್ತು ಅಂತಲೇ ಹೇಳ್ಬೋದು. ನಮ್ಮ ಪುಣ್ಯ ಅಂತಲೇ ಹೇಳ್ಬೋದು. ಮೊನ್ನೆ ನಾನು ನೋಡಿದ್ದೆ, ಸ್ವಲ್ಪ ಬ್ರೇಕ್ ಆಗಿತ್ತು, ಬಟ್ ಇವತ್ತು ಬೀಳುತ್ತೆ ಅಂತ ಖಂಡಿತವಾಗ್ಲೂ ಅಂದ್ಕೊಂಡಿರಲಿಲ್ಲ. ಈ ಥರ ನೋಡಿ, ಇಲ್ಲಿ ಈ ಥರ ಬಿದ್ದಿದೆ, ಈ ಸೈಡ್ ಇದೆ ಅಲ್ವಾ, ಆ ಥರನೇ ಇತ್ತು. ಇಲ್ಲಂತೂ ತುಂಬಾ ಮಳೆ, ಹೊರಗಡೆ ಕಾಲಿಡೋದಕ್ಕೂ ಆಗ್ತಿಲ್ಲ, ಅಷ್ಟೊಂದು ಜೋರು ಮಳೆ ಅಂತಲೇ ಹೇಳ್ಬೋದು. ಸೊ ಹಾಗೆ ಮಳೆಗಾಲದಲ್ಲಿ ಆದಷ್ಟು ಜಾಗ್ರತೆ ಆಗಿರಬೇಕು. ಹಾಗೆ ಈ ಮಣ್ಣಿನ ಮನೆ ಎಲ್ಲ ಇರುತ್ತೆ ಅಲ್ಲ, ಸೊ ಹಿಂದ್ಗಡೆ ಎಲ್ಲ ಅವಾಗವಾಗ ನೋಡ್ತಾನೆ ಇರಬೇಕು, ಯಾಕಂದರೆ ಚಂಡಿ ಆಗಿದೆ ಅಂತ ಹೇಳಿ. ಇನ್ನು ಮಣ್ಣಿನ ಗೋಡೆದ್ದು ಮನೆ ಇರುವವರೆಲ್ಲ ತುಂಬಾ ಜಾಗೃತೆ ಆಗಿರಬೇಕು. ಈ ಮಳೆಗಾಲದಲ್ಲಿ ಅಂತೂ ಹಿಂದೆ ಸೈಡೆಲ್ಲ ಮಳೆ ಜಾಸ್ತಿ ಬರ್ತಾ ಇದ್ದರೆ ಗೋಡೆಗೆ ನೀರು ತಾಗಿ ಏನು ಮಣ್ಣೆಲ್ಲ ಒಂದು ಸ್ವಲ್ಪ ತೇವಾಂಶ ಭರಿತವಾಗಿರುತ್ತೆ ಅಲ್ವಾ, ಹಾಗಾಗಿ ಅದು ಬೀಳುವಂಥ ಚಾನ್ಸಸ್ ತುಂಬಾ ಇರುತ್ತೆ. ಹಾಗಾಗಿ ಮಣ್ಣಿನ ಮನೆ ಇರುವವರೆಲ್ಲ ಆದಷ್ಟು ಜಾಗೃತೆಯಾಗಿರಬೇಕು. ಹಾಗೆ ಇಲ್ಲಿ ಸ್ವಲ್ಪ ಅಮ್ಮ ಎಲ್ಲ ತಲ್ಪರೆಲ್ಲ ಕಟ್ಟಿ ಇಟ್ಟಿದ್ದಾರೆ. ಹಾಗೆ ಒಂದು ಸ್ವಲ್ಪ ಸೋರ್ತಾ ಕೂಡ ಇದೆ, ಅಲ್ಲಿ ಗೋಡೆ ಎಲ್ಲ ಚಂಡಿ ಆಗ್ತಿದೆ, ಅದಕ್ಕೆ ಏನು ಸ್ವಲ್ಪ ಸರಿ ಮಾಡಬೇಕಷ್ಟೇ. ಹಾಗೆ ಹಿಂದೆ ಎಲ್ಲ ಸ್ವಲ್ಪ ಈ ಥರ ಡಬ್ಬಿ ಅದನ್ನೆಲ್ಲ ಇಟ್ಟಿದ್ದಾರೆ. ಹಾಗೆ ಗೋಡೆ ಸ್ವಲ್ಪ ನೀರು ರಟ್ತಾ ಉಂಟು, ಅದಕ್ಕೆ ಇನ್ನೊಂದು ತಲ್ಪರ್ ತಂದು ಬಡಿಬೇಕಷ್ಟೇ. ಇಲ್ಲಾಂದರೆ ಸ್ವಲ್ಪ ಜಾಗೃತೆ ಆಗಿರಬೇಕು, ಯಾಕಂದರೆ ಅದು ತುಂಬ ನೀರೆಲ್ಲ ಬಡಿದ್ರೆ ಉಂಟಲ್ಲ, ಮಣ್ಣೆಲ್ಲ ಸ್ಮೂತಾಗಿ ಗೋಡೆ ಎಲ್ಲ ಸ್ವಲ್ಪ ಬೀಳುವಂಥ ಚಾನ್ಸಸ್ ತುಂಬ ಇರುತ್ತೆ. ಹಾಗೆ ಇದೊಂದು 40ರಿಂದ 45 ವರ್ಷ ಆಯಿತು ಅಂತ ಅನಿಸುತ್ತೆ. ಇದು ನಮ್ಮ ಅಪ್ಪ ಅವರೇ ಕಟ್ಟಿದಂತಹ ಮನೆ, ಒಂದು 45 ವರ್ಷ ಆಯಿತು ಮನೆ ಕಟ್ಟಿ, ಇವಾಗಲೂ ಕೂಡ ಈ ರೀತಿಯಾಗಿದೆ. ಸೊ ಮಳೆಗಾಲದಲ್ಲಿ ಆದಷ್ಟು ಜಾಗೃತಿಯಾಗಿರಬೇಕು. ಹಾಗೆ ಇವಾಗಷ್ಟೇ ಸ್ವಲ್ಪ ಮಳೆ ಬಿಟ್ಟಿದೆ, ಬೆಳಿಗ್ಗೆಯಿಂದನೇ ಅಷ್ಟೇ ತುಂಬ ಜೋರು ಮಳೆ. ಆದಷ್ಟು ಜಾಗೃತಿಯಾಗಿರಬೇಕು ಈ ಮಳೆಗೆ. ಮಣ್ಣಿನ ಗೋಡೆ ಇರುವವರಂತೂ ತುಂಬ ಜಾಗೃತೆ ಇರಬೇಕು. ಹಾಗೆ ಇಲ್ಲಿ ನೋಡ್ತಿರ್ಬೋದು, ಇದು ನಮ್ಮ ಮನೆಯವರು ಮಾಡಿದಂಥ ಕೋಳಿಗೂಡು. ಅವರಿಗೆ ತುಂಬ ಇಷ್ಟಪಟ್ಟು ಕೋಳಿಗೂಡು ಬೇಕು ಅಂತ ಹೇಳಿ ಒಂದು ಕೋಳಿಗೂಡು ಮಾಡಿಟ್ಟಿದ್ದಾರೆ. ಹಾಗೆ ಇಲ್ಲಿ ಒಂದು ಸ್ವಲ್ಪ ಇದರಲ್ಲಿ ತರಕಾರಿ ಬೀಜ ಎಲ್ಲ ಹಾಕಿದ್ದಾರೆ. ಒಂದು ಟೊಮೆಟೊ ಗಿಡ ಹುಟ್ಟಿದೆ. ಹಾಗೆ ಒಂದು ಸ್ವಲ್ಪ ಹರಿವೆ ಸೊಪ್ಪಿನ ಬೀಜ ಎಲ್ಲ ಹಾಕಿ ಇಟ್ಟಿದ್ರು ಅಮ್ಮ, ಅದೊಂದು ಸ್ವಲ್ಪ ಗಿಡ ಬಂದಿದೆ. ಅದು ಮಳೆ ಅಲ್ವಾ ತುಂಬ, ಹಾಗೆ ಕೋಳಿಗೂಡಿನ ಒಳಗೆ ಇಟ್ಟಿದ್ದಾರೆ. ಇನ್ನು ಇವಾಗಷ್ಟೇ ಮಳೆ ಬಿಟ್ಟು ಒಂದು ಸ್ವಲ್ಪ ಹೊರಗಡೆ ಬರುವ ಅಂತ ಆಯಿತು. ಹಾಗಾಗಿ ಒಂದು ಸ್ವಲ್ಪ ಹಿಂದೆ ಎಲ್ಲ ಯಾವ ರೀತಿ ಇದೆ ಅಂತ ಹೇಳಿ ನೋಡ್ಕೊಂಡು ಬಂದೆ. ಬಟ್ ಅಮ್ಮ ಡೈಲಿ ನೋಡ್ತಾ ಇರ್ತಾರೆ, ಹಿಂದೆ ಎಲ್ಲ ಚಂಡಿ ಆಗ್ತಾ ಇದೆಯಾ, ಏನಾಗ್ತಾ ಇದೆ ಅಂತ. ಹಾಗೆ ಅಲ್ಲಿ ಒಂದು ಹೊರಗಡೆ ಒಂದು ಒಲೆ ಮಾಡಿಟ್ಟಿದ್ರು ಅಮ್ಮ, ಮಣ್ಣಿದ್ದು. ಹೊರಗಡೆ ಅಂದರೆ ಬಿಸಿಲಿಗೆ ಅಡುಗೆ ಮಾಡಲಿಕ್ಕೆ ಆಗ್ತದೆ ಅಂತ. ಮಳೆಗೆ ಅದು ಒಲೆ ಎಲ್ಲ ಕೂಡ ಬೊಳ್ಳೋಗಿದೆ. ಈಗ ಅಷ್ಟೇ ಜೋರು ಮಳೆ ಬರ್ತಾ ಇದೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.